ಹಾಯ್ ಹಲೋ ನಮಸ್ತೆ, welcome to Saksha Media YouTube channel. So ಇಷ್ಟು ದಿನ ಗೃಹಲಕ್ಷ್ಮೀ ಹಾಗೂ ಅನ್ನಬಾಗ್ಯ ಯೊಜನೆ ಹಣ ಬಂದಿಲ್ಲ ಬಂದಿಲ್ಲ ಅಂತವರಿಗೆ ಇದೀಗ ಒಂದು ಗುಡ್ ನ್ಯೂಸ್ ಬಂದಿದೆ ಅಂತಲೇ ಹೇಳ್ಬೋದು. ಸೊ ಇದೀಗ ಈ ಒಂದು ಹಣವನ್ನು ಇದೀಗ ರಿಲೀಸ್ ಮಾಡಿದ್ದಾರೆ. ಸೊ ತುಂಬ ಜನರ ಖಾತೆಗಳಿಗೆ ಈ ಒಂದು ಹಣ ಇದೀಗ ರಿಲೀಸ್ ಆಗ್ತಾ ಇದೆ. ಸೊ ಯಾರಿಗೆಲ್ಲ ಈ ಒಂದು ಹಣ ಇದೀಗ ಬಂದಿದೆ, ಸೊ ಯಾರಿಗೆಲ್ಲ ಇದೀಗ ಬರ್ತಾ ಇದೆ ಅಂತ ಕಂಪ್ಲೀಟ್ ಮಾಹಿತಿ ಈ ಒಂದು ವಿಡಿಯೋದಲ್ಲಿ ಸಿಗುತ್ತೆ. ಸೊ ಸ್ಕಿಪ್ ಮಾಡದಂತೆ ವಿಡಿಯೋನ ನೀವು ಪೂರ್ತಿಯಾಗಿ ನೋಡಿರಿ. ಚಾನಲ್ನ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿಲ್ಲ ಅಂತಂದರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಜೊತೆಗೆ ಈ ಒಂದು ವಿಡಿಯೋನ ನೀವು ಲೈಕ್ ಮಾಡಿರಿ, ಯಾಕಂತಂದರೆ ನಿಮ್ಮಿಂದ ಒಂದು ಲೈಕನ್ನು ಎಕ್ಸ್ಪೆಕ್ಟ್ ಮಾಡ್ತಾ ಇರೋದು. ಸೊ ಬನ್ನಿ ವಿಡಿಯೋನ ಶುರು ಮಾಡೋಣ. Congress ಸರ್ಕಾರ ಅಧಿಕಾರಕ್ಕೆ ಬಂದ ನಂತರ ತಾವು ಐದು ಗ್ಯಾರಂಟಿ ಯೋಜನೆಗಳನ್ನು ತರ್ತೇವೆ ಅಂತ ಹೇಳಿದರು. ಅದರಲ್ಲಿ ಮೊದಲನೇದಾಗಿ ಇದೀಗ ಗೃಹಲಕ್ಷ್ಮೀ ಯೋಜನೆ. ಈ ಒಂದು ಯೋಜನೆಯ ಮೂಲಕ ಮನೆಯ ಯಜಮಾನಿಗೆ ಪ್ರತಿ ತಿಂಗಳು ಇಲ್ಲಿ ಎರಡು ಸಾವಿರ ರೂಪಾಯಿಗಳು ಸಿಗ್ತಾ ಹೋಗುತ್ತೆ. ಸೊ ಇಲ್ಲಿಯವರೆಗೆ ಇದೀಗ ಟೋಟಲ್ ಆಗಿ ಹದಿನೈದು ಕಂತುಗಳು ಇದೀಗ ಬಂದಿದೆ. ಸೊ ಇವಾಗ ಬರಬೇಕಾಗಿರೋದು ಹದಿನಾರು, ಹದಿನೇಳು ಹಾಗೂ ಹದಿನೆಂಟನೇ ಕಂತು. ಸೊ ಈ ಒಂದು ಕಂತು ಇನ್ನು ಕೆಲವೇ ದಿನಗಳಲ್ಲಿ ಇದೀಗ ಬರ್ತಾ ಇದೆ ಅಂತ ಒಂದು ಮಾಹಿತಿಯು ಕೂಡ ಇದೀಗ ತಿಳಿದು ಬಂದಿದೆ. ಎಕ್ಸಾಕ್ಟಾಗಿ ಇದೀಗ ಒಂದು ಡೇಟ್ ಇನ್ನೂ ಕೂಡ ಅನೌನ್ಸ್ ಆಗಿಲ್ಲ. ಸೊ ಕೆಲವೇ ದಿನಗಳಲ್ಲಿ ಈ ಒಂದು ಹಣ ನಿಮ್ಮ ಒಂದು ಖಾತೆಗೆ ಇದೀಗ ಬರ್ತಾ ಇದೆ. ಆ್ಯಂಡ್ ಅದಾಗಿದ್ದ ನಂತರ ಎರಡನೇ ಯೋಜನೆ ಬಂದ್ಬಿಟ್ಟು ಅನ್ನಬಾಗ್ಯ ಯೋಜನೆ. ಈ ಒಂದು ಯೋಜನೆಯ ಮೂಲಕ ಪ್ರತಿ ಸದಸ್ಯರಿಗೆ ಇಲ್ಲಿ ಹತ್ತು ಕೆ ಜಿ ಅಕ್ಕಿಯನ್ನು ನೀಡಲಾಗ್ತಾ ಇತ್ತು. ಆ್ಯಂಡ್ ಅದರ ಬದಲಾಗಿ ಇದೀಗ ಐದು ಕೆ ಜಿ ಅಕ್ಕಿಯ ಒಂದು ರೇಟ್ ಎಷ್ಟಿರುತ್ತೋ ಸೊ ಅಷ್ಟು ಹಣವನ್ನು ಇದೀಗ ಮನೆಯ ಯಜಮಾನಿಯ ಖಾತೆಗೆ ಈ ಒಂದು ಹಣವನ್ನು ಜಮಾ ಮಾಡಲಾಗ್ತಾ ಇತ್ತು. ಆ್ಯಂಡ್ ಇವಾಗ ಬಂದ್ಬಿಟ್ಟು ಅನ್ನಭಾಗ್ಯ ಯೋಜನೆಯ ಒಂದು ಕಂತಿನ ಹಣವನ್ನು ಇದೀಗ ಸರ್ಕಾರ ರಿಲೀಸ್ ಮಾಡಿದೆ. ಸೊ ತುಂಬ ಜನರಿಗೆ ಈ ಒಂದು ಹಣ ಇದೀಗ ರಿಲೀಸ್ ಆಗ್ತಾ ಇದ್ದು, ಇನ್ನು ಕೆಲವೊಬ್ಬರಿಗೆ ಈ ಒಂದು ಹಣ ಇನ್ನೂ ಕೂಡ ರಿಲೀಸ್ ಆಗಿಲ್ಲ. ಆ್ಯಂಡ್ ಯಾರಿಗೆಲ್ಲ ಈ ಒಂದು ಹಣ ಇದೀಗ ರಿಲೀಸ್ ಆಗಿದೆ ಎಂಬುದನ್ನು ಇಲ್ಲಿ ನೋಡ್ತಾ ಹೋದರೆ ಎಕ್ಸಾಕ್ಟಾಗಿ ಈ ಒಂದು ಜಿಲ್ಲೆಗೆ ಅಥವಾ ಇನ್ನೊಂದು ಜಿಲ್ಲೆಗೆ ಅಂತ ಅಮೌಂಟನ್ನು ರಿಲೀಸ್ ಮಾಡಿಲ್ಲ. ರ್ಯಾಂಡಮ್ ಆಗಿ ಒಂದಿಷ್ಟು ಫಲಾನುಭವಿಗಳಿಗೆ ಈ ಒಂದು ಹಣ ಇದೀಗ ರಿಲೀಸ್ ಆಗ್ತಾ ಇದೆ. ಅಂದರೆ ಮೊದಲನೇ ಹಂತದಲ್ಲಿರುವಂತಹ ಕೆಲವೊಂದು ಫಲಾನುಭವಿಗಳಿಗೆ ಇದೀಗ ಅನ್ನಭಾಗ್ಯ ಯೋಜನೆಯ ಒಂದು ಕಂತಿನ ಹಣವೂ ಕೂಡ ಇದೀಗ ಜಮಾ ಆಗ್ತಾ ಇದೆ. ಇನ್ನು ಗೃಹಲಕ್ಷ್ಮೀ ಯೋಜನೆ ಹಣ ಯಾವಾಗ ರಿಲೀಸ್ ಆಗತ್ತೆ ಎಂಬುದನ್ನು ಇದೀಗ ನೋಡ್ತಾ ಹೋದರೆ ರಾಜ್ಯ ಸರ್ಕಾರವು ಕೂಡ ಇದೀಗ ಹೇಳಿದೆ. ಸೊ ಒಂದೇ ಸಲ ಇದೀಗ ಮೂರು ಕಂತು ಅಂತಂದರೆ ಟೋಟಲ್ ಆಗಿ ಆರು ಸಾವಿರ ರೂಪಾಯಿಗಳನ್ನು ಇದೀಗ ಗೃಹಲಕ್ಷ್ಮೀ ಫಲಾನುಭವಿಗಳಿಗೆ ಈ ಒಂದು ಹಣ ಇದೀಗ ಜಮಾ ಆಗಲಿದೆ. ಆ್ಯಂಡ್ ಎಕ್ಸಾಕ್ಟಾಗಿ ಈ ಒಂದು ಡೇಟಿಗೆ ಅಮೌಂಟ್ ರಿಲೀಸ್ ಆಗಲಿದೆ ಅಂತ ಒಂದು ಮಾಹಿತಿ ಇನ್ನೂ ಕೂಡ ಬಂದಿಲ್ಲ. ಇನ್ನು ಡಿ ಬಿ ಟಿಗೂ ಕೂಡ ಈ ಒಂದು ಹಣ ಇನ್ನೂ ಕೂಡ ವರ್ಗಾವಣೆಯಾಗಿಲ್ಲ. ಆ್ಯಂಡ್ ಬಂದಿರುವಂಥ ಕೆಲವೊಂದು ಮಾಹಿತಿಗಳ ಪ್ರಕಾರ ಸೊ ಮುಂದಿನ ತಿಂಗಳಿನಲ್ಲಿ ಅಂತಂದರೆ ಮಾರ್ಚ್ ತಿಂಗಳಿನಲ್ಲಿ ಈ ಒಂದು ಹಣ ಜಮಾ ಆಗಲಿದೆ ಅಂತ ಒಂದು ಮಾಹಿತಿಯು ಕೂಡ ಇದೀಗ ತಿಳಿದು ಬಂದಿದೆ. ಆ್ಯಂಡ್ ಇದೀಗ ಯಾರೂ ಕೂಡ ವರಿ ಪಡುವಂಥ ಒಂದು ಅವಶ್ಯಕತೆ ಇರೋದಿಲ್ಲ. ಸೊ ಎಲ್ರಿಗೂ ಕೂಡ ಈ ಒಂದು ಹಣ ಇದೀಗ ಜಮಾ ಆಗತ್ತೆ. ಆ್ಯಂಡ್ ನೀವು ಗೃಹಲಕ್ಷ್ಮೀ ಯೋಜನೆಯ ಫಲಾನುಭವಿಗಳ ಆಗಿದ್ದರೆ ಸೊ ನಿಮ್ಮ ಒಂದು ಜಿಲ್ಲೆ ಯಾವುದು ಎಂಬುದನ್ನು ಪ್ರತಿಯೊಬ್ಬರು ಕೂಡ ಕಾಮೆಂಟಲ್ಲಿ ತಪ್ಪದೇ ಕಾಮೆಂಟ್ ಮಾಡಿರಿ. ವಿಡಿಯೋನ ನೀವು ಲೈಕ್ ಮಾಡ್ಕೊಳ್ರಿ, ಚಾನಲ್ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ಒಂದು ವಿಡಿಯೋನ ನೀವು ನೋಡಿದ್ದಕ್ಕೆ ಧನ್ಯವಾದಗಳು.